ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯವಾದ ಅರ್ಜುನ ವಿಷಾದ ಯೋಗದ ಅರ್ಥವನ್ನು ತಿಳಿಯೋಣ. ಇದು ಕೇವಲ ಯುದ್ಧ ಕಥೆಯಲ್ಲ, ಜೀವನದ ಪ್ರತಿಯೊಂದು ಕ್ಷಣದಲ್ಲಿ ಹೇಗೆ ನಾವಿರಬೇಕು ಎಂಬುದನ್ನು ತಿಳಿಸುವ ದೈವಿಕ ಮಾರ್ಗದರ್ಶನ. ಕುರುಕ್ಷೇತ್ರದ ರಣಾಂಗಣದಲ್ಲಿ ಪಾಂಡವರು ಮತ್ತು ಕೌರವರು ಯುದ್ಧಕ್ಕೆ ಸಿದ್ಧರಾಗಿದ್ದಾರೆ. ಅರ್ಜುನ ತನ್ನ ಸಾರಥಿ ಶ್ರೀಕೃಷ್ಣನಿಗೆ ಹೇಳುತ್ತಾನೆ, ಮಧ್ಯದಲ್ಲಿ ರಥವನ್ನು ನಿಲ್ಲಿಸು ಕೃಷ್ಣ, ನನ್ನ ವಿರುದ್ಧ ಯಾರು ನಿಂತಿದ್ದಾರೆ ಎಂದು ನಾನು ನೋಡಬೇಕು. ಅರ್ಜುನನು ತನ್ನ ಬಂಧುಗಳು, ಗುರುಗಳು, ಸ್ನೇಹಿತರು ಯುದ್ಧಕ್ಕೆ ಬಂದಿರುವುದನ್ನು ನೋಡಿ ದುಃಖದಿಂದ ತಲ್ಲಣಗೊಳ್ಳುತ್ತಾನೆ. ಅವನ ಕೈಯಿಂದ ಬಿಲ್ಲು ಜಾರಿ ಬೀಳುತ್ತದೆ. ಅವನು ಹೇಳುತ್ತಾನೆ, ನಾನು ಇವರನ್ನು ಹೇಗೆ ಕೊಲ್ಲಲಿ ಕೃಷ್ಣ? ಈ ಯುದ್ಧದಿಂದ ನನಗೆ ಸಿಗುವ ಜಯಕ್ಕೂ ಅರ್ಥವೇನು? ಇಲ್ಲಿಯೇ ಆರಂಭವಾಗುತ್ತದೆ ಅರ್ಜುನ ವಿಷಾದ ಯೋಗ. ಮಾನವನ ಮನಸ್ಸು ದುಃಖ, ಗೊಂದಲ ಮತ್ತು ಅಸಹಾಯಕತೆಯಲ್ಲಿ ಸಿಕ್ಕಿಕೊಂಡಾಗ ಅದನ್ನು ಹೇಗೆ ಎದುರಿಸಬೇಕು ಎಂಬ ಪಾಠ. ಶ್ರೀಕೃಷ್ಣನು ಹೇಳುತ್ತಾನೆ, ಈ ದುರ್ಬಲತೆ ನಿನಗೆ ಯೋಗ್ಯವಲ್ಲ ಅರ್ಜುನ. ಹೋರಾಡು, ನಿನ್ನ ಕರ್ತವ್ಯವನ್ನು ನಿಭಾಯಿಸು. ಇದು ಜೀವನದ ಮೊದಲ ಪಾಠ. ಭಯದಿಂದ ಹಿಂದೆ ಸರಿಯಬೇಡ, ಕರ್ತವ್ಯವನ್ನು ನಂಬಿಕೆಯಿಂದ ಮಾಡು. ಇದೇ ಭಗವದ್ಗೀತೆಯ ಮೊದಲ ಅಧ್ಯಾಯದ ಸಾರಾಂಶ.